Rajamouli ಜೊತೆ ಮತ್ತೆ ಕೈ ಜೋಡಿಸ್ತಾರ ಕಿಚ್ಚ. ಪಾನ್ ವರ್ಲ್ಡ್ ಮಟ್ಟದಲ್ಲಿ ವಾರಣಾಸಿ ಸಿನಿಮಾ. SS Rajamouli ಈ ಹೆಸರು ಕೇಳಿದ್ರೆ ಸಾಕು, ಭಾರತೀಯ ಚಿತ್ರರಂಗದ ಬಾಕ್ಸ್ ಆಫೀಸ್ ದಾಖಲೆಗಳು ಬದಲಾಗುತ್ತವೆ. ಬಾಹುಬಲಿ ಮತ್ತು ತ್ರಿಬಲ್ ಆರ್ನಂತಹ ರಾಜಮೌಳಿ ಇದೀಗ ಮತ್ತೊಂದು ಬೃಹತ್ ಯೋಜನೆಯೊಂದಿಗೆ ಸಜ್ಜಾಗಿದ್ದಾರೆ. ಅದೇ ವಾರಣಾಸಿ. ಈ ಚಿತ್ರವನ್ನು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಅಲ್ಲ, ಬದಲಾಗಿ ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ನಿರ್ಮಿಸಲಾಗ್ತದೆ. ಬಾಹುಬಲಿ ಈಗ ಬಳಿಕ SS Rajamouli ನಿರ್ದೇಶನದ ಬಹುನಿರೀಕ್ಷಿತ ಸಿನಿಮಾ ವಾರಣಾಸಿಯಲ್ಲಿ ಕಿಚ್ಚ ಸುದೀಪ್ ನಟಿಸುತ್ತಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಿದೆ. ಸುದೀಪ್ ಈ ಸಿನಿಮಾದಲ್ಲಿ ಹನುಮಂತನಾಗಿ ಸಾಹಸವನ್ನ ಪ್ರದರ್ಶಿಸಲಿದ್ದಾರೆ ಎಂದು ಮಾಧ್ಯಮಗಳು ವರದಿ ಮಾಡಿವೆ. ಬಜೆಟ್ 1000 ಕೋಟಿ ರೂಪಾಯಿಗೂ ಅಧಿಕವಾಗಿದ್ದು, ಐಮ್ಯಾಕ್ಸ್ ಪರದೆಗಳಿಗಾಗಿಯೇ ನಿರ್ಮಾಣವಾಗುತ್ತಿರುವ ಈ ಮಹಾಕಾವ್ಯದ ಕುರಿತು ರಾಜಮೌಳಿ ಹೊಸ ವಿವರಗಳನ್ನ ಬಿಚ್ಚಿಟ್ಟಿದ್ದಾರೆ. ಹೌದು, ತೆಲುಗು ಚಿತ್ರರಂಗದ ದಿಗ್ಗಜ SS Rajamouli ಅವರ ಮಹತ್ವಾಕಾಂಕ್ಷೆಯ ಚಿತ್ರವೇ ವಾರಣಾಸಿ. ಇತ್ತೀಚೆಗೆ ಬಿಡುಗಡೆಯಾದ ಟೈಟಲ್ ಟೀಸರ್ ಈಗಾಗಲೇ ಅಖಿಲ ಭಾರತ ಮಟ್ಟದಲ್ಲಿ ಸಖತ್ ಸದ್ದು ಮಾಡ್ತಿದೆ. ಈ ಚಿತ್ರದ ಕುರಿತು ರಾಜಮೌಳಿ ನೀಡಿರುವ ಹೇಳಿಕೆಗಳು ಚರ್ಚೆಗೆ ಕಾರಣವಾಗಿವೆ. ಸೂಪರ್ ಸ್ಟಾರ್ ಮಹೇಶ್ ಬಾಬು ಈ ಚಿತ್ರದಲ್ಲಿ ಪ್ರಧಾನ ಪಾತ್ರಧಾರಿಯಾಗಿದ್ದಾರೆ. ಸ್ವತಃ ರಾಜಮೌಳಿ ಅವರೇ ಖಚಿತಪಡಿಸಿರುವಂತೆ ಮಹೇಶ್ ಬಾಬು ಶ್ರೀರಾಮನ ಪಾತ್ರಕ್ಕೆ ಬಣ್ಣವನ್ನ ಹಚ್ಚಲಿದ್ದಾರೆ. ಈಗಾಗಲೇ ಅವರ ಫೋಟೋ ಶೂಟ್ ಸಹ ಮುಗಿದಿದೆ. ಈ ಪ್ಯಾನ್ ವರ್ಲ್ಡ್ ಸಿನಿಮಾಗಾಗಿ ರಾಜಮೌಳಿ ಬೇರೆ ಬೇರೆ ಭಾಷೆಯ ಕಲಾವಿದರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಗ್ಲೋಬಲ್ ಸ್ಟಾರ್ ಪ್ರಿಯಾಂಕಾ ಚೋಪ್ರಾ ಹಾಗೂ ಮಲಯಾಳಂ ನಟ ಪೃಥ್ವಿರಾಜ್ ಸುಕುಮಾರನ್ ಪಾತ್ರವರ್ಗದಲ್ಲಿ ಇದ್ದಾರೆ. 60 ದಿನದ ಚಿತ್ರೀಕರಣ ಪೂರೈಸಿದ ವಾರಣಾಸಿ ಸಿನಿಮಾ. ಹನುಮಂತನ ಪಾತ್ರದಲ್ಲಿ ಕಾಣಿಸಿಕೊಳ್ತಾರ ಕಿಚ್ಚ ಸುದೀಪ್. ಕಥೆಯು ಕೇವಲ ಭಾರತಕ್ಕೆ ಸೀಮಿತವಾಗಿಲ್ಲ. ವಾರಣಾಸಿಯಿಂದ ಹಿಡಿದು ಅಂಟಾರ್ಟಿಕಾ ಖಂಡದವರೆಗೆ ಚಿತ್ರದ ಕತೆ ಸಾಗ್ತಿದೆ. ಇದು ಇಂಡಿಯಾನಾ ಜೋನ್ಸ್ ಶೈಲಿಯ ಆಕ್ಷನ್ ಅಡ್ವೆಂಚರಸ್ ಚಿತ್ರವಾಗಿದೆ. ವಾರಣಾಸಿಯ ಚಿತ್ರೀಕರಣ ಈಗಾಗಲೇ 60 ದಿನಗಳನ್ನ ಪೂರೈಸಿದೆ. ಒರಿಸ್ಸಾ ಮತ್ತು ಆಫ್ರಿಕಾ ಸೇರಿದಂತೆ ದೇಶ ವಿದೇಶಗಳಲ್ಲಿ ಚಿತ್ರೀಕರಣ ನಡೆಯಲಿದೆ. ಚಿತ್ರದ ಬಜೆಟ್ 1000 ಕೋಟಿ ರೂಪಾಯಿಗೂ ಅಧಿಕ ಎನ್ನಲಾಗ್ತದೆ. ಶ್ರೀರಾಮನ ಪಾತ್ರಕ್ಕೆ ಮಹೇಶ್ ಬಾಬು ಆಯ್ಕೆಯಾದ ಬಳಿಕ ಹನುಮಂತನ ಪ್ರಮುಖ ಪಾತ್ರವನ್ನ ಯಾರು ನಿರ್ವಹಿಸುತ್ತಾರೆ ಎಂಬ ಚರ್ಚೆ ಶುರುವಾಗಿದೆ. ಹಿಂದೆ ರಾಜಮೌಳಿ ಅವರ ಈಗ ಮತ್ತು ಬಾಹುಬಲಿ the beginning ಚಿತ್ರಗಳಲ್ಲಿ ನಟಿಸಿದ್ದ ಕನ್ನಡದ ನಟ ಕಿಚ್ಚ ಸುದೀಪ್ ಅವರು ಹನುಮಂತನ ಪಾತ್ರ ಮಾಡ್ತಾರೆ ಎಂದು ತೆಲುಗು ಮಾಧ್ಯಮಗಳಲ್ಲಿ ಸುದ್ದಿ ಹರಿದಾಡಿದೆ. ಹನುಮಂತನ ಪಾತ್ರಕ್ಕೆ ತಮಿಳಿನ ನಟ ಆರ್ ಮಾಧವನ್ ಅವರ ಹೆಸರು ಕೇಳಿ ಬರ್ತಿದ್ದು, ಸುದೀಪ್ ನಟಿಸುತ್ತಾರೆ ಎನ್ನುವ ಸುದ್ದಿ ಸತ್ಯಕ್ಕೆ ದೂರ ಎನ್ನಲಾಗ್ತಿದೆ. ಈ ಹಿಂದೆ ತ್ರಿಬಲ್ ಆರ್ ಚಿತ್ರದ ಸಮಯದಲ್ಲೂ ರಾಜಮೌಳಿ ಸಿನಿಮಾದಲ್ಲಿ ಸುದೀಪ್ ನಟಿಸ್ತಾರೆ ಎಂಬ ವದಂತಿ ಹರಿದಾಡ್ತಿತ್ತು. ವಾರಣಾಸಿ ಸಿನಿಮಾ 2027ರಲ್ಲಿ ವಿಶ್ವದಾದ್ಯಂತ ಬಿಡುಗಡೆಯಾಗಲಿದ್ದು, ರಾಜಮೌಳಿ ಅವರ ತಂದೆ ವಿಜಯೇಂದ್ರ ಪ್ರಸಾದ್ ಕಥೆಯನ್ನ ಬರೆದಿದ್ದಾರೆ. PS Vinod ಛಾಯಾಗ್ರಹಣ ಹಾಗೂ MM ಕಿರವಾಣಿ ಸಂಗೀತ ಚಿತ್ರಕ್ಕಿದೆ. ಹೀಗೆ ರಾಜಮೌಳಿ ಅವರ ವಾರಣಾಸಿ ಸಿನಿಮಾ ಆರಂಭದಲ್ಲೇ ದೊಡ್ಡ ಮಟ್ಟದ ನಿರೀಕ್ಷೆ ಹುಟ್ಟುಹಾಕಿದೆ. ಈ ಚಿತ್ರದ ಪ್ರತಿಯೊಂದು ಸುದ್ದಿ ಕೂಡ ಈಗ ಸಿನಿರಂಗದ ಹಾಟ್ ಟಾಪಿಕ್ ಆಗಿದೆ. ಮಹೇಶ್ ಬಾಬು, ಪ್ರಿಯಾಂಕಾ ಚೋಪ್ರಾ ಮತ್ತು ಪೃಥ್ವಿರಾಜ್ ಸುಕುಮಾರನ್ ಅವರಂತಹ ಸ್ಟಾರ್ ಕಾಸ್ಟ್ನೊಂದಿಗೆ ರಾಜಮೌಳಿ ಮ್ಯಾಜಿಕ್ 2027ರಲ್ಲಿ ಹೇಗೆ ಮೂಡಿಬರಲಿದೆ ಎಂದು ಕಾದ್ನೋಡ್ಬೇಕಿದೆ. Nisarga Gowda, Speed Music Kannada, Bengaluru.